Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನೀವು ಈ ಅಂಗಡಿಗಳಲ್ಲಿ ನಾವು ಪಾರ್ಸಲ್ ಏನಾದರೂ ತೊಗೊಂಡವಾಗ ಈ ರೀತಿ ಕ್ಯಾರಿ ಬ್ಯಾಗ್ ಕೊಡ್ತಾರಲ್ವ, ವೈಟ್ ಕಲರು ಅಥವಾ ಕಲರ್ ಕಲರಿನ ಕ್ಯಾರಿ ಬ್ಯಾಗ್ಗಳನ್ನು ಕೊಡ್ತಾರಲ್ವ, ಅವುಗಳನ್ನು ನಾವು ವೇಸ್ಟ್ ಅಂತ ಬಿಸಾಕ್ಬಿಡ್ತೀವಿ ಅಲ್ವಾ. ಸೊ ಈ ವೇಸ್ಟ್ ಅಂತ ಬಿಸಾಕುವ ವಸ್ತುವಿಂದ ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡ್ತಾ ಇದ್ದೀವಿ. ಏನು ಮಾಡ್ತಾ ಇದ್ದೀವಿ ಅದನ್ನು ನೀವು ಕೊನೆವರೆಗೂ ನೋಡಿದರೆ ಗೊತ್ತಾಗುತ್ತೆ. ಮೊದಲನೇದಾಗಿ ನೋಡಿ, ನಾನಿಲ್ಲಿ ವೈಟ್ ಕಲರಿನ ಕ್ಯಾರಿ ಬ್ಯಾಗನ್ನು ತೊಗೊಂಡಿದ್ದೀನಿ. ಅದನ್ನು ನೀವು ಯಾವ ಕಲರಿನ ಬೇಕಾದರೂ ತೊಗೋಬೋದು, ಇದೇ ಕಲರು ಅದೇ ಕಲರು ಅಂತ ಏನಿಲ್ಲ. ನೋಡಿ, ಹೀಗೆ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಆ ರೀತಿ ಇದನ್ನು ಮಡಚ್ಕೋಬೇಕು. ಮಡಚ್ಕೊಂಡ್ಬಿಟ್ಟು ನಿಮಗೆ ಯಾವ ಅಳತೆಯಲ್ಲಿ ಬೇಕು ನೋಡಿ ಆ ರೀತಿ ಫಸ್ಟು ಇದನ್ನು ಕಾರ್ಡ್ಬೋರ್ಡ್ ಶೀಟಲ್ಲಿ, ಅಂದರೆ ಸ್ವಲ್ಪ ಒಂದು ರಟ್ಟಿನ ಪೀಸಲ್ಲಿ ನೀವು ಕಟ್ ಮಾಡಿಕೊಂಡು ಆ ಶೇಪಲ್ಲಿ ಯಾವ ಶೇಪಲ್ಲಿ ಬೇಕು ಅಂತ ಹೇಳಿ ನೋಡ್ಕೊಂಡ್ಬಿಟ್ಟು ಆ ಶೇಪಲ್ಲಿ ನೀವು ಫಸ್ಟು ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಅದಕ್ಕಾಗಿ ನಾನಿಲ್ಲಿ ಸಣ್ಣದಾಗಿ ನೀವು ನೋಡ್ತಿರ್ಬೋದು ಇವಾಗ ವಿಡಿಯೋದಲ್ಲಿ ಚಿಕ್ಕದಾಗಿರುವಂತಹ ನಾನು ಶೇಪನ್ನು ನಾನು ಮಾಡ್ಕೊಂಡಿದ್ದೀನಿ. ಯಾವುದೇ ರೀತಿಯ ಮೆಜರ್ಮೆಂಟ್ ತೊಗೊಂಡಿಲ್ಲ, ಅಂದಾಜು ಮೇಲೆ ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ಕೂಡ ನೋಡಿ, ನಾನೀಗ ತೋರಿಸ್ತಾ ಇರುವಂತೆ ಈ ರೀತಿ ಇದನ್ನು ಮಡಚ್ಕೊಂಡ್ಬಿಟ್ಟು ನಂತರ ಕಟ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ನಾನು ಎಲ್ಲವನ್ನೂ ಕೂಡ ಕಟ್ ಮಾಡಿಕೊಂಡು ನಿಮಗೆ ತೊಗೊಬಂದಿದ್ದೀನಿ. ಇವಾಗ ನಾನಿಲ್ಲಿ ಎರಡು ಕಲರನ್ನು ಉಪಯೋಗಿಸಿದ್ದೀನಿ, ನೀವು ಮೂರು ನಾಲ್ಕು ಹೀಗೆ ನೀವು ಉಪಯೋಗಿಸ್ಬೋದು. ನೋಡಿ, ನಾನು ಒಂದು ಚಿಕ್ಕದಾಗಿರುವಂತಹದ್ದು ತೊಗೊಂಡಿದ್ದೀನಿ ವೈಟ್ ಕಲರಿಂದು, ಹಾಗೆಯೇ ಸ್ವಲ್ಪ ಅದಕ್ಕಿಂತ ಸ್ವಲ್ಪವೇ ಸ್ವಲ್ಪ ದೊಡ್ಡದಾಗಿರುವ ಅಳತೆಯಲ್ಲಿ ನಾನು ಇನ್ನೊಂದು ಕಲರಿನ ಕ್ಯಾರಿ ಬ್ಯಾಗನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ನಾವು ಈ ರೀತಿ ಇದನ್ನು ಪೋಣಿಸ್ಬೇಕು. ಇದನ್ನು ಮಡಚಿಬಿಟ್ಟು ಹೀಗೆ ಪೋಣಿಸ್ಬೇಕು. ನೋಡಿ, ಈ ಕ್ಯಾರಿ ಬ್ಯಾಗ್ಗಳು ಯಾವುದಕ್ಕೂ ಯೂಸ್ ಆಗಲ್ಲ, ಅಷ್ಟೊಂದು ಬಾಳಿಕೆ ಬರುವಂತಹ ಕ್ಯಾರಿ ಬ್ಯಾಗ್ಗಳಲ್ಲ. ಸೊ ಹಾಗಾಗಿ ಅವುಗಳನ್ನು ನಾವೇನು ಮಾಡ್ತೀವಿ, ಬಿಸಾಕ್ಬಿಡ್ತೀವಿ. ಅದೇ ನೀವು ಈ ರೀತಿ ಕಟ್ ಮಾಡ್ಕೊಂಡ್ಬಿಟ್ಟು ಹೀಗೆ ಅದನ್ನು ಹಾರ ಮಾಡಿಕೊಂಡ್ರೆ ತುಂಬ ದಿನದವರೆಗೂ ಕೂಡ ನಾವು ಉಪಯೋಗಿಸ್ಬಹುದು. ಫೋಟೋಗಳಿಗೆ ಹಾಕಿದ್ರಂತೂ ಅಥವಾ ಬಾಗಿಲಿಗೆ ಹಾಕಿದರೆ, ಈ ಥರ ತೋರಣ ರೀತಿ ಮಾಡಿಬಿಟ್ಟು ಬಾಗಿಲಿಗೆ ಹಾಕಿದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾವೇ ಮಾಡಿದ್ದೀವಿ ಅನ್ನೋ ಖುಷಿ ಬೇರೆ ಇರುತ್ತೆ. ಹಾಗೆಯೇ ಈ ಹಾರ ಮಾಡಲಿಕ್ಕೆ ತುಂಬ ಟೈಮ್ ಏನು ಬೇಕಾಗಲ್ಲ. ಬೇರೆ ಬಟ್ಟೆಯ ಹಾರ ಮಾಡಬೇಕಾದ್ರೆ ಕಟ್ ಮಾಡ್ಕೊಳ್ಬೇಕು, ಅದನ್ನು ಎಡ್ಜಿಗೆಲ್ಲ ಸುಡಬೇಕು, ಹಾಗೆ ತುಂಬಾ ಕೆಲಸ ಇರುತ್ತೆ. ಬಟ್ ಈ ರೀತಿ ಹಾರಗಳಿಗೆ ಅಷ್ಟೊಂದು ಕೆಲಸನೇ ಇರೋದಿಲ್ಲ. ಜಸ್ಟ್ ಕಟ್ ಮಾಡ್ಕೊಳ್ಳೋದು, ಆಮೇಲೆ ಸೊರಗೋದು ಅಷ್ಟೇ. ನೋಡಿ, ನಮಗೆ ಯಾವ ರೀತಿ ಬೇಕೋ ಆ ರೀತಿ ಈ ರೀ ಡಿಸೈನಲ್ಲಿ ನಾವು ಹಾರನ ಮಾಡ್ಕೊಂಡ್ಬಿಟ್ರೆ ಆಯಿತು. ನೋಡಿ, ನಾನಿಲ್ಲಿ ತೋರಿಸ್ತಾ ಇರೋದು ಎಷ್ಟು ಸಿಂಪಲ್ಲಾಗಿ ನಿಮಗೆ ಈಗ ತೋರಿಸ್ತಾ ಇದ್ದೀನಿ ಅಂತ ಹೇಳಿ ತುಂಬಾ ಚೆನ್ನಾಗಾಗತ್ತೆ ಫ್ರೆಂಡ್ಸ್. ಹಾರ ಅಂತೂ ನೀವು ಅಂಗಡೀಲಿ ತೊಗೊಂಡು ಬರ್ತೀರಲ್ವ, ಆ ರೀತಿ ಆಗುತ್ತೆ, ಸಖತ್ತಾಗಿ ಕಾಣಿಸುತ್ತೆ. ನೋಡಿ, ನೀವು ಕೂಡ ಒಮ್ಮೆ ಟ್ರೈ ಮಾಡಿಬಿಟ್ಟು ನನಗೆ ನಂತರ ಕಮೆಂಟ್ ಬೇಕಾದರೆ ಹಾಕಿ.
ದೇವರ ಮನೆ ಬಾಗಿಲಿಗೆ ಅಥವಾ ಹೊರಗಡೆ ಬಾಗಿಲಿಗೆ, ಹೀಗೆ ಬಾಗಿಲಿಗೆ ಹಾಕ್ಬೋದು ಅಥವಾ ದೇವರ ಫೋಟೋಗಳಿಗೆ ಹಾಕಬಹುದು. ಹೀಗೆ ನೀವು ಹಾರಗಳನ್ನು ಮನೆಯಲ್ಲೇ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಮೆಟೀರಿಯಲ್ ಆಗಿರೋದ್ರಿಂದ ಕೆಲಸ ಕೂಡ ಜಾಸ್ತಿ ನಮಗೆ ಆಗೋದಿಲ್ಲ. ಫಟಾಫಟ್ ಅಂತ ಹೇಳಿ ನಾವು ಹಾರನ ಮಾಡಿ ಮುಗಿಸ್ಬಿಡಬಹುದು. ಅದಲ್ಲದೆ ಮನೆಗೆ ಬಂದವರು ಕೂಡ ವಾ ಎಷ್ಟು ಚೆನ್ನಾಗಿ ಮಾಡಿದ್ದೀರಲ್ಲ ಇದನ್ನು ಅಂತ ಹೇಳಿ ಕೂಡ ಹೇಳ್ತಾರೆ. ಈ ಥರದ್ದೆಲ್ಲ ನಾವು ಬಿಸಾಕ್ಬಿಡ್ತೀವಿ, ಆದರೆ ನೀವು ಇದನ್ನು ಕೂಡ ಯೂಸ್ ಮಾಡಿಕೊಂಡು ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಕೂಡ ಹೇಳ್ತಾರೆ. ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ, ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಕೊನೆವರೆಗೂ ನೋಡಿಬಿಟ್ಟು ಹಾರ ಹೇಗಾಯಿತು ಅಂತ ಹೇಳಿ ನೋಡಿದರೆ ನೀವೇ ಖಂಡಿತವಾಗ್ಲೂ ಹೇಳ್ತೀರಾ ವಾವ್ ಅನು ಅಂತ ಹೇಳಿ. ನೋಡಿ, ಈಗ ಆಲ್ರೆಡಿ ನಾನು ಇದನ್ನು ಒಂದು ಕಲರ್ ವೈಟು, ಹಾಗೆ ಇನ್ನೊಂದು ಬೇರೆ ಕಲರ್, ಹಾಗೆ ವೈಟು, ಹಾಗೆ ಮತ್ತೊಂದು ಕಲರ್, ಈ ರೀತಿ ನಾನು ಹಾಕಿದ್ದೀನಿ. ಎರಡು ಕಲರಲ್ಲಿ ನಾನಿಲ್ಲಿ ಹಾರನ ಮಾಡ್ಕೊಳ್ತಿದ್ದೀನಿ. ನೀವು ಬೇಕಿದ್ದರೆ ಮೂರು ನಾಲ್ಕು ಕಲರನ್ನು ತೊಗೊಂಡ್ಬಿಟ್ಟು ಇಲ್ಲಿ ನೀವು ಮಾಡ್ಕೋಬಹುದು. ಹಾಗೆಯೇ ಫ್ರೆಂಡ್ಸ್, ನಿಮಗೇನಾದರೂ ಈ ಹಾರ ಇಷ್ಟ ಆಯಿತು ಅಂದರೆ, ನಮ್ಮ ಚಾನಲ್ನಲ್ಲಿ ಬರ್ತಿರೋ ವಿಡಿಯೋಸ್ಗಳು ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಒಂದು ಶೇರ್ ಅಥವಾ ನಿಮ್ಮ ಒಂದು ಲೈಕ್ ನಮಗೆ ಮತ್ತಷ್ಟು ಪ್ರೋತ್ಸಾಹವನ್ನು ನೀಡುತ್ತೆ. ಹಾಗೆಯೇ ನೀವು ಈ ರೀತಿ ಕ್ಯಾರಿ ಬ್ಯಾಗಲ್ಲಿ ಮತ್ಯಾವ ರೀತಿಯ ರೀಯೂಸ್ ಮಾಡ್ತೀರಾ ಅಂತ ಕೂಡ ನಮಗೆ ತಿಳಿಸಬಹುದು. ನಾವು ಕೂಡ ತಿಳ್ಕೊಂಡ ಹಾಗಾಗತ್ತೆ. ಹಾಗೆಯೇ ಅವುಗಳನ್ನು ಮತ್ತೆ ನಾವು ವಿಡಿಯೋ ಮೂಲಕ ತೋರಿಸ್ಲಿಕ್ಕೆ ಕೂಡ ಪ್ರಯತ್ನ ಪಡ್ತೀವಿ. ನೀವು ನೋಡ್ತಿರ್ಬೋದು, ಇವಾಗ ಹಾರ ಒಂದು ಆಲ್ರೆಡಿ ಒಂದು ಮೊಳದಷ್ಟಾಗಿದೆ. ಎಷ್ಟು ಚೆನ್ನಾಗಾಗಿದೆ. ಫಟಾಫಟ್ ಅಂತ ಫೈವ್ ಮಿನಿಟ್ಸಲ್ಲಿ ನಾವು ಈ ರೀತಿ ಹಾರಗಳನ್ನು ರೆಡಿ ಮಾಡಿ ಬಿಡಬಹುದು. ನಾನಿಲ್ಲಿ ತೋರಿಸ್ತಾ ಇರೋದು ಫೋಟೋಗೆ ಹಾಕುವಂಥ ಚಿಕ್ಕದಾಗಿರುವಂಥ ಹಾರನ ರೆಡಿ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ನೀವು ಇದನ್ನೇ ಕೂಡ ದೊಡ್ಡದಾಗಿ ಮಾಡಿಬಿಟ್ಟು, ಇದನ್ನೇ ಅಂದರೆ ಇದೇ ರೀತಿಯೇ ಕಂಟಿನ್ಯೂ ಮಾಡಿಬಿಟ್ಟು ದೊಡ್ಡದಾಗಿರುವಂತಹ ಹಾರ ಮಾಡಿಬಿಟ್ಟು ಬಾಗಿಲಿಗೂ ಕೂಡ ಹಾಕಬಹುದು. ಫ್ರೆಂಡ್ಸ್, ಈಗ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಹಲವಾರು ರೀತಿಯ ಹಾರಗಳನ್ನು ತೋರಿಸಿದ್ದೀವಿ, ಟಿಪ್ಸ್ಗಳನ್ನು ಶೇರ್ ಮಾಡಿದ್ದೀವಿ, ರೆಸಿಪಿಗಳನ್ನು ಶೇರ್ ಮಾಡಿದ್ದೀವಿ. ನಿಮಗೆ ನಮ್ಮ ವಿಡಿಯೋಸ್ಗಳಲ್ಲಿ ಯಾವ ರೀತಿ ಅಂದರೆ ನಮ್ಮ ಚಾನಲ್ನಲ್ಲಿ ಯಾವ ರೀತಿ ವಿಡಿಯೋಸ್ನ ನೋಡಲಿಕ್ಕೆ ಇಷ್ಟಪಡ್ತೀರಾ ಅಂತ ಕೂಡ ನಮಗೆ ತಿಳಿಸಿ. ನೋಡಿ, ಹಾರ ಫುಲ್ ರೆಡಿ ಆಯಿತು. ಇವಾಗ ನಾನು ಫೋಟೋಗೆ ಹಾಕಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ತುಂಬ ಚೆನ್ನಾಗಾಗಿದೆ ಅಲ್ವಾ? ಓಕೆ, ಹಾಗಾದರೆ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.